ಅಲ್ಲ, ಏನಾದರೂ ಚಮತ್ಕಾರ ನೋಡಿದ್ದೀರಾ ಅಮ್ಮನವ್ರದ್ದು?
ನೋಡಿದ್ದೀನಿ ಸರ್.
ಹೌದಾ?
ನೀವು ನೋಡ್ಬೋದು.
ಹೆಂಗೆ? ಹಾಂ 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 ಹ್ಞೂ ಹ್ಞೂ
ಇವಾಗ ನೋಡಿದ್ರಲ್ಲ ಅಮ್ಮನಿಗೆ, ಈ ಮುಖ ನೋಡ್ಕೊಳ್ಳಿ. ಇದೇ ಒಂದು ಮೂರು ಗಂಟೆಗೆ ಬಂದು ನೋಡಿ, ಮುಖನೇ ಚೇಂಜ್ ಆಗಿರುತ್ತೆ.
ಹಾಂ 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 ಹಂಗಾ? ಓಕೆ.
ಇವಾಗ ಹೆಂಗೆ ಇದೆ, ಮೂರು ಗಂಟೆಗೆ ಬಂದರೆ ಅವ್ರು ಸ್ವಲ್ಪ ಸ್ಮೈಲ್ ಆಗಿರ್ತಾರೆ.
ಹಾಂ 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 ಓಕೆ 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 okay.
ಅದು ನಾನು.
ಶ್ರೀ ಬ್ರಹ್ಮ, ಶ್ರೀ ವಿಷ್ಣು, ಶ್ರೀ ಶಿವ ಮಂತ್ರಗಳನ್ನು ಎಂಟು ಸರಿ ಜಪ ಮಾಡಿದ್ರೆ ನಿಮ್ಮ ಸಂಪೂರ್ಣ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಈ ದೇವಸ್ಥಾನದಲ್ಲಿ ಹೇಳ್ತಾರೆ. ಹಸರಗಂಗಮ್ಮನ ದೇವಸ್ಥಾನ ಕೆ ಜಿ ಎಫ್ ಇಂದ ನಾಲ್ಕು ಕಿಲೋಮೀಟ್ರು, ಬೆಂಗಳೂರಿಂದ ತೊಂಬತ್ತು ಕಿಲೋಮೀಟ್ರು, ಬಂಗಾರಪೇಟೆಯಿಂದ ಮಾತ್ರ ನಾಲ್ಕು ಕಿಲೋಮೀಟ್ರ್ ಮಾತ್ರನೇ ಗೈಸ್. ಇಲ್ಲಿ ಬಹಳ ಪವರ್ಫುಲ್ ತಾಯಿ ಇದ್ದಾರೆ. ಇಲ್ಲಿ ಏನೇ ಕಷ್ಟಗಳಿರಲಿ ಸಂಪೂರ್ಣವಾಗಿ ಇಲ್ಲಿ ಅಮ್ಮನವರು ಪರಿಹಾರ ಕೊಡ್ತಾರೆ. ನೀವು ಸಹ ಮನೆಯಲ್ಲೇ ಕೂತ್ಕೊಂಡು ನೀವು ಅಮ್ಮನವರ ಜ್ಞಾನ ಮಾಡಿ ಹರಕೆ ಕಟ್ಕೊಂಡ್ರೆ ಖಂಡಿತವಾಗಿ ಅದು ಪೂರ್ತಿ ಆಗುತ್ತೆ ಅಂತ ನನ್ನ ನಂಬಿಕೆ. ವಿಶ್ವಾಸ ಮಾಡುವುದು ಬಿಡುವುದು ನಿಮ್ಮ ಮೇಲೆ. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ ಗೈಸ್. ಈ ದೇವಸ್ಥಾನದ ವಿಶೇಷ ವಿಶೇಷಗಳು ಪೂಜಾರಿಗಳು ಅವ್ರ ಬಾಯಿಂದನೇ ಹೇಳ್ತಾರೆ. ಏನೇನು ವಿಶೇಷತೆಗಳಿದೆ ಅಂದರೆ ಸಾವಿರದ ಐನೂರು ವರ್ಷಗಳ ಇತಿಹಾಸ ಇದೆ. ಬ್ರಿಟಿಷರ ಕಾಲದಲ್ಲಿ ಕಟ್ಟಿರುವಂಥ ದೇವಸ್ಥಾನ, ಅದ್ಭುತವಾದಂಥ ದೇವಸ್ಥಾನ ಅಂತ ಹೇಳ್ಬೋದು. ಇಲ್ಲಿಗೆ ಬಂದ ಮೇಲೆ ಅಮ್ಮನ ಎರಡು ರೂಪ ನೋಡ್ಬೋದು ನೀವು. ಬೆಳಿಗ್ಗೆ ಬಂದಾಗ ಒಂದು ರೂಪ, ಮೂರು ಗಂಟೆ ಆಮೇಲೆ ಅಮ್ಮನ ನಗು ನಗುತ್ತಾ ಇರುವ ಮುಖ ನೋಡ್ಬೋದು. ಆ ನಗು ನಗುತ್ತಾ ಇರೋ ಮುಖ ಅದೃಷ್ಟವಂತರಿಗೆ ಮಾತ್ರನೇ ಕಾಣಿಸೋದು ಗೈಸ್. ಈ ದೇವಸ್ಥಾನದ ವಿಶೇಷಗಳೇನೆಂದರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಗೈಸ್, ಇಲ್ಲಿ ಬಂದ ಮೇಲೆ ಮ್ಯಾಕ್ಸಿಮಮ್ ನೀವು ಎರಡು ಗಂಟೆ ಆದರೂ ಅಲ್ಲಿ ಕೂತ್ಕೊಳ್ಳೇ ಕೂತ್ಕೊಳ್ತೀರ. ಯಾಕಂದರೆ ಅಂಥ ಅದ್ಭುತವಾದ ದೇವಸ್ಥಾನ ಗೈಸ್. ಅಮ್ಮನವರ ಪ್ರಚಾರ ಎಲ್ಲ ಕಡೆನೂ ಇದೆ. ಇಲ್ಲಿ ತಿಳಿದಿರೋರು ಮಾತ್ರನೇ ಬರ್ತಾರೆ. ಯಾಕಂದರೆ ಅಮ್ಮನ ಶಕ್ತಿ ಏನಂದರೆ ಯಾರಿಗೆ ಬೇಕೋ ಅವ್ರನ್ನೇ ಕರೆಸಿ ಅವರ ಕಷ್ಟ ಪರಿಹಾರ ಮಾಡುವಂತಹ ದೇವಸ್ಥಾನ. ನನ್ನ ಪ್ರಯತ್ನ ಏನಂದರೆ ನಿಮಗೂ ತಿಳಿಲಿ ಇಂಥ ದೇವಸ್ಥಾನ ಈ ಜಗದಲ್ಲಿದೆ. ಕೃಷ್ಣಾವರಂ ಅಂತ ಯಾರನ್ನೇ ಕೇಳಿದ್ರು ಕೂಡ, ಗೂಗಲಲ್ಲಿ ಹಾಕಿದ್ರು ಕೂಡ ಈ ದೇವಸ್ಥಾನದ ಬಗ್ಗೆ ಹೇಳ್ತಾರೆ. ಇವಾಗ ಅಲ್ಲಿರೋ ಪೂಜಾರಿಗಳ ಹತ್ರ ಮಾತಾಡೋಣ ಬನ್ನಿ. ಜಾಸ್ತಿ ಕೇಳ್ಪಟ್ಟಿದ್ದೀನಿ ಹಸಿರು ಗಂಗಮ್ಮನ ದೇವಸ್ಥಾನ ಕೃಷ್ಣಾವರಂದಲ್ಲಿ ಇದೆ ಅಂದ್ರೆ ಕೆಲವು ಜನಗಳಿಗೆ ಗೊತ್ತೇ ಇಲ್ಲ ಅಲ್ಲ.
ಹಾಂ ಹಾಂ ಹ್ಞೂ ಹಾಂ ಗೊತ್ತಿಲ್ಲ.
ಅಮ್ಮನವರ ವಿಶೇಷತೆಗಳೇನು ಸ್ವಲ್ಪ ನಮ್ಮ ವೀಕ್ಷಕರಿಗಾಗಿ ತಿಳ್ಕೊಡಿ.
ಹ್ಞೂ ಹ್ಞೂ ಆಯ್ತು. ಈ ದೇವಸ್ಥಾನ ಬಂದು ಸುಮಾರು ಸಾವಿರ ಐನೂರು ವರ್ಷದ ಮುಂದಿಂದ ಇದೆ.
ಹ್ಮ್
ಈ ಬ್ರಿಟಿಷರ್ಸ್ ಕಾಲದಲ್ಲಿ ಅಂತ ಇದೆ ಇದು.
ಓಕೆ.
ಅವರು ಹಿಂದ್ಗಡೆ ಮಾರಿಯಮ್ಮನ್ temple ಶಾಪ್ ಅಂತ ಓಪನ್ ಮಾಡಿದ್ದಾರೆ, ಅದು ಮುಚ್ಚಿದೆ ಈಗ.
ಹ್ಮ್ ಹ್ಮ್ ಹ್ಮ್
ಈ ಅಲ್ಲಿ ಆವಾಗ ಮಾಡೋದು ನನಗೆ ಗೊತ್ತಿಲ್ಲ. ದೇವರು ಯಾವ ರೂಪದಲ್ಲಿ ಬಂದು ನನ್ನ ಕರ್ಕೊಂಡು ಬಂದು ಈ ದೇವಸ್ಥಾನ ಮಾಡಿ ಅಂತ ಹೇಳಿದ್ರು, ನಾನು ಮಾಡಿದೆ.
ಹ್ಮ್ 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 ಹ್ಮ್
ಅಷ್ಟು ಮಾತ್ರ ಗೊತ್ತು ನನಗೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಂದ ನಂತರ ಜನ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಬರೋಕ್ಕೆ ಶುರು ಮಾಡಿದ್ರು.
ಹ್ಮ್
ಎಲ್ಲ ಬಂದ್ರ ಮೇಲೆ ಯಮಗೆ ಶಕ್ತಿ ಇದೆ, ನಾವು ಪ್ರಾರ್ಥನೆ ಮಾಡೋದು ಕೋರಿಕೆ ಇಡೋದು ಸಕ್ಸಸ್ ಆಗ್ತಾ ಇದೆ ಅಂತ ಅವ್ರವರು ಬಂದು ಪೊಂಗಲ್ ಇಡೋದು, ಗುರಿ ಕೊಯ್ಯೋದು, ಇದೆಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ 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 ಓಕೆ, ಹಾಂ ಹಾಂ
ಶುಕ್ರವಾರ ಶುಕ್ರವಾರ ನಾವು ಬರೋರಿಗೆಲ್ಲ ಊಟ ಹಾಕಿಸ್ತೀವಿ.
ಹಾಂ ಹಾಂ.
ಎಷ್ಟು ಜನ ಬಂದರೂ ಊಟ ಹಾಕಿಸ್ತೀವಿ.
ಅಲ್ಲ, ಇಲ್ಲಿ ಜನಗಳು ಬಂದು ಹರಕೆ ಕಟ್ಕೊಂಡ್ರೆ ಅವ್ರ ಹರಕೆ ಪೂರ್ತಿ ಆಗುತ್ತಾ?
ಆಗುತ್ತೆ. ಹರಕೆ ಮಾಡ್ಕೊಂಡು ಹೋದರೆ ಪೂರ್ತಿ ಆಗುತ್ತೆ. ಆದ್ರಿಂದನೇ ಜನ ಬರ್ತಾ ಇರೋದು.
ಹಾಂ ಹಾಂ. ಆ ಆ ಕಾಲದಿಂದ.
ಹರಕೆ ಹೌದು, ಆ ಕಾಲದಿಂದ ಹರಕೆ ಆಗುತ್ತೆ ಅಂತ.
ಹ್ಞೂ ಹ್ಞೂ
ಈಗ ಮದುವೆ ಆಗಲಿಲ್ಲ, ಹರಕೆ ಮಾಡ್ತಾರೆ, ಮದುವೆ ಆಗುತ್ತೆ.
ಹ್ಞೂ ಹ್ಞೂ
ಮಕ್ಕಳಿಲ್ಲ, ಮಗು ಇಲ್ಲ ಅಂದರೆ ಪ್ರಾರ್ಥನೆ ಮಾಡ್ತಾರೆ, ಮಗು ಆಗುತ್ತೆ.
ಹ್ಞೂ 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 ಹ್ಞೂ
ಒಂದು ಎರಡನೇದು, ಇಲ್ಲಿ ನಾವು ದುಡ್ಡು ಕಾಸು ಏನು ತಗೊಳ್ಳಲ್ಲ.
ಹ್ಞೂ ಹ್ಞೂ
ಅವರು ಪ್ರಾರ್ಥನೆ ಮಾಡಿಕೊಂಡು ಹರಕೆ ಅಂದರೆ ಆ ಹರಕೆ ಮಾಡ್ಕೊಂಡು ಹೋದರೆ ಅವ್ರಿಗೆ ಏನಾಗುತ್ತೋ ಅವ್ರು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅಮ್ಮರಿಗೆ ಸೀರೆ ಇಡೋದು, ಅಭಿಷೇಕ ಮಾಡೋದು ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ.
ಇಷ್ಟೇ ಸಮಯ ನಡೀತಾ ಇರೋದು ಇಲ್ಲಿ.
ಹೌದಾ?
ಹೌದು.
ಅಲ್ಲ, ಇವಾಗ ಜನಗಳೇನು ಹೇಳ್ತಾರೆ, ಕೆಲವು ದೇವಸ್ಥಾನ ಎಲ್ಲ ಫೇಕ್ ಇರ್ತದೆ, ಎಲ್ಲ ದೇವಸ್ಥಾನಗಳು ಓಪನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ.
ಹೌದು.
ಅಂದರೆ ನಿಮ್ಮ ವಿಶ್ವಾಸ ಜನಗಳಿಗೆ ಏನು ಕೊಡ್ತೀರಾ? ಜನಗಳಿಗೆ ವಿಶ್ವಾಸ ಮಾಡಿ ಬರೋಕ್ಕೆ ಹೇಳ್ತೀರಾ, ಇಲ್ಲಾಂದರೆ ನಾವು ಏನು ಹೇಳೋಕ್ಕಾಗಲ್ಲ ಅಂತ ಏನಾದರೂ ಒಂದು ಇದು ಕೊಡಿ ಅವ್ರಿಗೆ ಮಾಹಿತಿ.
ಇಲ್ಲ, ಅದು ನಾವು ಬರ್ತಾರಲ್ಲ, ಅವ್ರು ಏನು ಕೋರಿಕೆ ಇದೆ ನಮ್ಮ ಹತ್ರ ಹೇಳ್ತಾರೆ.
ಹಾಂ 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 ಹಾಂ.
ಅವ್ರು ಏನು ಪರಿಹಾರ ಮಾಡೋಕು ನಾವು ಮಾಡಿಕೊಡ್ತೀವಿ.
ಹೌದಾ? ಏನೇ ಪ ಸಮಸ್ಯೆಯಲ್ಲಿ ನೀವು ಪರಿಹಾರ ಮಾಡಿಕೊಡ್ತೀರಾ?
ಏನೇ ಇರಲಿ, ಏನೇ ಇರಲಿ
ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು.
ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು.
ಹೌದಾ? ಎಲ್ಲಿ ಕೆ ಜಿ ಎಫ್ ಇಂದಾನೇ ಬರ್ತಾರಾ, ಇಲ್ಲ ಬೇರೆ ಕಡೆಗಳಿಂದನೂ ಬರ್ತಾರಾ?
ಇಲ್ಲ, ಮಡ್ರಾಸ್ ಅಂತ ಬರ್ತಾರೆ. ಈಗ ಕೋಲಾರಿಂದ ಅವ್ರು ಬಂದಿದ್ದಾರೆ,
ಹಾಂ ಹಾಂ ಓಕೆ.
ಕೋಲಾರ, ಬ್ಯಾಂಗ್ಳೂರು,
ಬಂದಿದ್ದಾರೆ ಬ್ಯಾಂಗ್ಳೂರು.
ಹಾಂ ಹಾಂ
Bangarpet.
ಮೊನ್ನೆ ಬಂದಿರೋದು ಅವ್ರು ವೀಡಿಯೋ ತಗೊಳ್ರಲ್ಲ, ತಮಿಳ್ನಾಡಿಂದ ಬಂದಿದ್ದರು.
ಹಾಂ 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 ಓಕೆ.
ಆ ಥರ ಔಟ್ಸೈಡಿಂದ ಜಾಸ್ತಿ ಬರ್ತಾರೆ, ಲೋಕಲ್ ಕಡಿಮೆ.
ಹೌದು, ಲೋಕಲ್ ಕಡಿಮೆ.
ಅಡ್ ಅಡ್ವರ್ಟೈಸ್ಮೆಂಟ್ ಇಲ್ಲ.
ಓಕೆ. ಹಾಂ ಹಾಂ ಹಾಂ
ಯಾರೋ ಹೇಳಿ, ಅವ್ರು ಹೇಳಿ, ಇವ್ರು ಹೇಳಿ ಅಂತ ಅಲ್ಲಿಂದ ಬರ್ತಾರೆ ಜನ.
ಹಾಂ ಹಾಂ ಹಾಂ.
ಕೋರಿಕೆ ಇಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಬೆಳಗ್ಗೆ ಬಂದರೆ ಸಾಯಂಕಾಲ ಹೋಗೋದು.
ಅಂದರೆ ಅಮ್ಮನ ಪವಾಡ ಇಲ್ಲಿ ಐತೆ ಅಂತ ಅರ್ಥ.
ಹೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ಮತ್ತು ಇಲ್ಲಿ ವಿಶೇಷ ರೂಪದಲ್ಲಿ ಯಾವ ವಾರ ಇಲ್ಲ ಪ್ರತಿನಿತ್ಯ ಪೂಜೆ ಆಗುತ್ತಾ, ಇಲ್ಲ ವಾರ ವಾರ ಏನಾದರೂ ವಿಶೇಷತೆಗಳು ಇರ್ತದ?
ಇಲ್ಲ, ಹಾಂ ಹೇಳಿ. ಡೈಲಿ ಪೂಜೆ ನಡೀತೆ.
ಹ್ಞೂ ಹ್ಞೂ
ಮಂಗಳವಾರ ನಿಮಗೆ ಗೊತ್ತು, ಶುಕ್ರವಾರ ಮಾತ್ರ ಫುಲ್ಲು ಬರ್ತಾರೆ.
ಹ್ಞೂ ಹಾಂ ಹಾಂ.
ಮತ್ತು ಅವ್ರ ಕೋರಿಕೆಯನ್ನು ಇದ್ದರೆ ನಮ್ಮ ಮಾಡಬೇಕಂದ್ರೆ ಭಾನುವಾರ ಮಾಡ್ತಾರೆ.
ಭಾನುವಾರ ಅಲ್ಲ, ವಿಶೇಷ ರೂಪದಲ್ಲಿ ಭಾನುವಾರ ಮಾಡ್ತಾರೆ.
ಭಾನುವಾರ ಬರ್ತಾರೆ, ವಿಶೇಷ ಭಾನುವಾರ ಮಾಡ್ತಾರೆ.
ಹಾಂ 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 ಹ್ಞೂ
ಹಿಂಗಿದೆ. ಇಲ್ಲಿ ಜಾತ್ರೆ ನಡೆಯೋದು ಬಂದು ಈ ಉಗಾದಿ ಇದೆಯಲ್ಲ, ಮಾರನೇ ದಿವಸ ಅದು ಇದು ಹೊಸ್ತಡ್ಕು.
ಹ್ಞೂ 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 ಹ್ಞೂ
ಅವತ್ತು ಸ್ವಲ್ಪ ಇಲ್ಲ ಅಂದರೆ ಕಡಿಮೆ ಇಲ್ಲ ಅಂದರೆ ಒಂದು ನೂರು ಇನ್ನೂರು ಜನ ಬರ್ತಾರೆ ಇಲ್ಲಿ.
ಇಲ್ಲಿ ಅಂದರೆ ಅಮ್ಮನವರ ಪ್ರಚಾರ ಇನ್ನೂ ನೀವು ಮಾಡಿಲ್ಲ ಯಾವಾಗೂ.
ಹಾಂ, ಹಂಗೆ ಹಂಗೆ ಹೋಗ್ತಾ ಇರೋದು.
ಅಂದರೆ ಒಬ್ಬರ ಬಾಯಿಂದ ಒಬ್ಬರು ಕೇಳಿಕೊಂಡು ಇಲ್ಲಿ ಬರ್ತಾ ಇರ್ತಾರೆ.
ಹೌದು, ಆಗುತ್ತೆ, ಪೂಜೆ ಆಗುತ್ತೆ, ಬರ್ತಾನೆ ಇರ್ತಾರೆ.
ಅಂದರೆ ಪ್ರತಿನಿತ್ಯ ಡೈಲಿ ಪೂಜೆ ಆಗುತ್ತೆ, ಅವ್ರ ಜನಗಳು ಬರ್ತಾನೆ ಇರ್ತಾರೆ. ಹ್ಞೂ ಹ್ಞೂ
ನಾವು ಯಾರಿಗೆ ಈ ದೇವಸ್ಥಾನ ಹಿಂಗಿದೆ ಹಂಗೆ ನಾವು ಇಲ್ಲ. ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರಲ್ಲ ಪಬ್ಲಿಕ್, ಅವರು ಒಬ್ರು ಕೇಳಿ ಅವರು ಇನ್ನೊಬ್ರು ಕೇಳಿ ಆ ಥರ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆ.
ಹಾಂ, ಅವರವರೇ ಹೇಳ್ಕೊಂಡು ಅವರವರೇ ಬರ್ತಾರೆ. ಹಾಂ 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 ಹಾಂ.
ನಾವು ಯಾರ ಕೈಲಿ ಹಿಂಗಿದೆ ಹಂಗಿದೆ ಅಂತ ನಾವು ಹೇಳಲ್ಲ.
ಆಯಿತು ಸ್ವಾಮಿಗಳೇ, ಭಾಳ ಧನ್ಯವಾದಗಳು ಇಂಪ್ರೆಷನ್ ಕೊಟ್ಟಿದ್ದಕ್ಕೆ.
ಆಯಿತು, ಬರೋಣ. ಧನ್ಯವಾದ ಸ್ವಾಮಿ, ನಮಸ್ತೆ.
ಹ್ಞೂ, ನಮಸ್ಕಾರ ಅಮ್ಮ.
ಈ ಮನೆ ಇನ್ನೊಂದು, ಈ ದೇವಸ್ಥಾನ ಕಟ್ಟೋದು ಏನು ಮಾಡೋದು, ದುಡ್ಡು ಕೊಡೋದು, ಈಗ ಪೇಂಟಿಂಗ್ ಬರ್ತಾರಲ್ಲ ಎಲ್ಲ ಆಯಮ್ನೆ ಜವಾಬ್ದಾರಿ.
ಹಾಂ ಹಾಂ ಹೇಳಿ. ಹಾಂ ಹಾಂ. ಎಲ್ಲ ಇ ಎಮ್ನೇ. ಹಾಂ ಹಾಂ, ಹೌದೇನಮ್ಮ?
ಹೌದು, ಇಲ್ಲ ಇಲ್ಲ, ಮುಂಚೆ
ನಾನಿಲ್ಲಪ್ಪ, ಅವರೇ ಮುಂಚೆ ಮಾಡಿದ್ದು, ಇವಾಗ.
ಹಾಂ
ಮಾಡಿದ್ದೆಲ್ಲ ಅವರೇ ಮಾಡ್ತಾ ಇದ್ದಾರೆ.
சரி, நான் நீ
ಮಾಡ್ತಾರೆ.
ಹಾಂ ಹಾಂ.
ஒரு பேட்டி விட்டு கொடு.
சார் அவர் சொல்லி சார்.
ಮೂರು ಶಾರ್ಟಾಗಿ ತಮಿಳ್
ಹಾಗೆ
தமிழில் சொன்ன பரவாயில்லைங்களா?
ஆ சொல்லு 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 சொல்லு.
ಹೇಳಿ, ಒಂದು ಸ್ವಲ್ಪ ಹೇಳಿ.
இங் கல்யாணம் ஆகாதவங்க வராங்க, சாமி வேண்டிக்கிறாங்க, கல்யாணம் எல்லாம் ஆகுது.
ಶಾರ್ಟಾಗಿ.
ஒரு பூஜை பண்ணாக்கா கல்யாணம் ஆகுது.
ಹಾಂ
குழந்தை இல்லாதவங்களுக்கு மருந்தெல்லாம் கொடுக்குறாங்க, குழந்த ஆகுது.
ಹಾಂ ಹಾಂ
ஆனால் நீ இன்னைக்கு தான் புது ஃபஸ்ட்டு வந்தீங்கன்னா கோயிலுக்கு சாமி கும்பிட்டுட்டு போனீங்கன்னா மறுநாள் வரணுன்னாக்கா அந்த அம்மாவை கனவுல வந்துட்டு இட்டுன்னு வராங்க இங்கே.
ஆ வரேன் இரு, ஒரு நிமிஷம்.
அப்படியா?
ம்
ಓಕೆ, ಧನ್ಯವಾದ.
ஏய் ஒரு நிமிஷம் வரேன்.
அந்த அம்மா அவங்க மனசில் போய் பூந்து அந்த அம்மாவை வான்னு சொல்லிட்டு கூப்பிட்டுன்னு வராங்க.
ಹ್ಞೂ ಹೇಳಿ. ಹ್ಞೂ அப்படியா?
வரத்துக்கு ஆகலைன்னா கூட அந்த அம்மா இட்டுன்னு வராங்க.
ಹ್ಞೂ ಹ್ಞೂ
எல்லாம் நல்லதே ஆகுது.
அப்படியா?
சரி, மெயின் அவ அவரே சார்,
ஓகே, thank you.
எங்கள் சின்ன பையனுக்கு கல்யாணம் நாங்கள் இங்கே தான் பண்ணோம்.
மேடமே.
ಹಾಂ
மூணு நாள் விடாத மழை. ஆனால் அன்னைக்கு தினம் கடவுளே மழை வரக்கூடாதுன்னு சொல்லிட்டு வேண்டிக்கின்னு அந்த மழையே இல்லை.
ಓಕೆ. ಹಾಂ ಹಾಂ
கல்யாணம் எல்லாம் முடிஞ்சிட்டு எல்லாம் ஊருக்கு போய் சேர்ந்த பிறகு மழை வந்துச்சு.
ಓಕೆ
அது எனக்கு ரொம்ப சந்தோஷம் ஆயிடுச்சு.
ಓಕೆ. ನಂಬ முடியுமா ಅಮ್ಮನವ್ರ?
ஓ, எல்லாத்தையும் நீ நம்பி வந்தீங்கன்னா அந்த அம்மா கை விடுறது இல்லை. ம் ம்.
அப்படியா? ಓಕೆ, thank you ಮಾ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ಸರ್ ನಮಸ್ಕಾರ ಸರ್, ನಾನು ಕೆ ಜಿ ಎಫಿಂದ ಬಂದಿದ್ದೀನಿ.
ಹೌದಾ ಅಣ್ಣ, ಎಷ್ಟು ವರ್ಷಗಳಿಂದ ಅಮ್ಮನ ಸೇವೆಯಲ್ಲಿದ್ದೀರಾ ನೀವು?
ನಾನು ಒಂದು ಹತ್ತು ವರ್ಷದಿಂದ ಬರ್ತಾಯಿದ್ದೀನಿ ಸರ್.
ಹೌದಾ, ಏನು ಸಮಸ್ಯೆ ಇತ್ತಣ್ಣ?
ನನಗೆ ತುಂಬ ಕಷ್ಟ ಆಯಿತು.
ಹಾಂ ಹಾಂ
ಇಲ್ಲಿ ಬಂದೆ, ಯಾರೋ ಒಬ್ಬರು ಹೇಳಿದ್ರು ದೇವಸ್ಥಾನ ಇದೆ ಹೋಗಿ ಅಂತ.
ಹ್ಞೂ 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 ಏನೋ ಹತ್ತು ವರ್ಷದ ಮೊದಲು.
ನಾನು ಇಲ್ಲಿ ಬಂದೆ, ಈ ಅಮ್ಮನ ಹ್ಞೂ ಈ ಅಮ್ಮನ ಹತ್ರ ಬಂದು ಬೇಡ್ಕೊಂಡೆ, ಅದು ನೆರವೇರಿತು.
ಹಾಂ ಹಾಂ ಓಕೆ. ಹ್ಞೂ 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 ಹಾಂ
ಆವತ್ತಿಂದ ಶುಕ್ರವಾರ ಶುಕ್ರವಾರ ಮಿಸ್ ಮಾಡಲ್ಲ.
ಹಾಂ ಹಾಂ ಯಾವಾಗಲೂ ಒಂದು ಒಂದು ಸಾರಿ ಬಂದು ಹೋಗ್ತೀರಾ?
ಇಲ್ಲಿ ಕೆ ಕೆ ಜಿ ಎಫಲ್ಲಿ ಇದ್ದರೆ ಶುಕ್ರವಾರ ದಿವಸ ಸಾಯಂಕಾಲದಿಂದ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಎಷ್ಟಾದರೂ ಒಂದು ಒಂದು ಟ್ರಿಪ್ ಬಂದು ಹೋಗ್ಬಿಡ್ತೀನಿ.
ಹ್ಞೂ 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 ಹೋಗ್ಬಿಡ್ತೀರ. ಅಲ್ಲ, ಸಮಸ್ಯೆ ಏನಿತ್ತಣ್ಣ ಆ ಟೈಮಾಗಿಂದ ಇವಾಗವರೆಗೂ?
ನನಗೆ ಸ್ವಲ್ಪ ಕಷ್ಟ ಆಯ್ತಣ್ಣ, ಕೆಲಸ ಇದ್ದಿದ್ದಿಲ್ಲ, ಆ ಥರ ಆ ಥರ ಎಲ್ಲ ಇತ್ತು.
ಹಾಂ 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 ಹಾಂ
ಇಲ್ಲಿ ಬಂದು ಬೇಡ್ಕೊಂಡೆ, ಕೆಲಸಕ್ಕೂ ಹೋಗ್ತಾಯಿದ್ದೆ. ಈ ಕೊರೋನಾ ಬಂದಲ್ಲ, ಆವಾಗ ಸ್ಟಾಪ್ ಮಾಡಿಬಿಟ್ರು. ಈಗ ಆಟೋ ಓಡಿಸ್ತಾ ಇದ್ದೀನಿ, ಪರವಾಗಿಲ್ಲ, ಏನು ಇಲ್ಲ,
ಹ್ಞೂ ಹ್ಞೂ ಹಾಂ ಹಾಂ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ ಅಂದರೆ ಲೈಫು. ಅಲ್ಲ, ಅಮ್ಮನ ನಂಬಿ ಬರ್ಬೋದಾ ಜನಗಳು?
ಆರಾಮಾಗಿ ನೀವು ನಂಬಿ ಬರ್ಬೋದು.
ಹಾಂ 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 ಹಾಂ
ನಾನು ಮಾತ್ರ ಅಲ್ಲ, ನನ್ನಿಂದ ನಮ್ಮ ಮೈಸೂರಿಂದ ಬಂದು ಹೋಗಿದ್ದಾರೆ, ಮೈಸೂರಿಂದನೂ ಬರ್ತಾ ಇದ್ದಾರೆ, ವರ್ಷಕ್ಕೊಂದ್ಸತಿ ಬರ್ತಾರೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಮೈಸೂರು ನಮ್ಮ ಅಕ್ಕ ನಮ್ಮ ಮಾವ ಎಲ್ಲ ಮೈಸೂರವರೇ.
ಹಾಂ ಹಾಂ ಹ್ಞೂ ಹ್ಞೂ
ಅವ್ರು ಬಂದರೆ ಇಲ್ಲಿ ಬಂದು ದೇವಸ್ಥಾನಕ್ಕೆ ಬಂದೇ ಹೋಗೋದಿಲ್ಲ.
ಹ್ಞೂ ಹ್ಞೂ.